ಅರೆ ಅರೆ ತಮ್ಮ, ಓಂ ಶಾಂತಿ. ಈ ಆತ್ಮೀಯ ಆಸ್ಪತ್ರೆ ನಿಮಗೆ ಅರ್ಧ ಕಲ್ಪಕ್ಕಾಗಿ ಸದಾ ಆರೋಗ್ಯ ಕೊಡುವಂಥದ್ದಾಗಿದೆ. ಇಲ್ಲಿ ನೀವು ದೇಹಿ ಅಭಿಮಾನಿಯಾಗಿ ಕುಳಿತುಕೊಳ್ಳಬೇಕಂತೆ ತಮ್ಮ. ಬಯಸಿದ್ದೆಲ್ಲ ಸಿಗುವಂತಿದ್ದರೆ ಬಯಕೆಗೆ ಬೇರೆ ಇರುತ್ತಿರಲಿಲ್ಲ. ಅನಿಸಿದ್ದೆಲ್ಲ ಹೇಳುವಂತಿದ್ದರೆ ಮೌನಕ್ಕೆ ಅರ್ಥ ಇರುತ್ತಿರಲಿಲ್ಲ. ತಪ್ಪುಗಳೇ ಆಗದಿದ್ದರೆ ಹೊಸ ಪ್ರಯತ್ನ ಪಡುತ್ತಿರಲಿಲ್ಲ. ಕಣ್ಣೀರೇ ಬರದಿದ್ದರೆ ನಗುವಿನ ಆನಂದ ತಿಳಿಯುತ್ತಿರಲಿಲ್ಲ. ಕಷ್ಟಗಳು ಎದುರಾಗಿದ್ದರೆ ಜೀವನದ ಮೌಲ್ಯ ಗೊತ್ತಾಗುತ್ತಿರಲಿಲ್ಲ.
ಓಂ ಶಾಂತಿ ಅಣ್ಣ. ಅಣ್ಣ, ಇವತ್ತು ಬಾಬಾ ಹೇಳ್ತಿದ್ದಾರೆ, ತಂದೆಯ ಆದೇಶವಾಗಿದೆ, ನೀವು ಯಾವುದೇ ಸಾಕಾರ ಅಥವಾ ಆಕಾರವನ್ನು ನೆನಪು ಮಾಡಬೇಡಿ. ಒಬ್ಬ ತಂದೆಯ ನೆನಪು ಇದ್ದಾಗ ವಿಕರ್ಮ ವಿನಾಶವಾಗುವುದು. ಇದರಲ್ಲಿ ಯಾರೂ ಹೀಗೆ ಹೇಳುವಂತಿಲ್ಲ, ನನಗೆ ಬಿಡುವಿಲ್ಲ ಎಂದು. ಎಲ್ಲವನ್ನು ಮಾಡ್ತಿದ್ರೂ ಸಹ ನೆನಪಿನಲ್ಲಿರಬಹುದು. ಓಂ ಶಾಂತಿ. ಮಧುರಾತಿ ಮಧುರ ಆತ್ಮೀಯ ಮಕ್ಕಳ ಪ್ರತಿ ತಂದೆ ಗುಡ್ ಮಾರ್ನಿಂಗ್ ಎಂದಿದ್ದಾರೆ. ಗುಡ್ ಮಾರ್ನಿಂಗ್ ನಂತರ ಮಕ್ಕಳಿಗೆ ಹೇಳಲಾಗುವುದು, ತಂದೆಯನ್ನು ನೆನಪು ಮಾಡಿ, ಪತಿತ ಪಾವನ ಬಂದು ಪಾವನ ಮಾಡಿ ಎಂದು ಕರೆಯುವಿರಿ. ಆಗ ತಂದೆ ಮೊದಮೊದಲು ಹೇಳುತ್ತಾರೆ, ಆತ್ಮೀಯ ತಂದೆಯನ್ನ ನೆನಪು ಮಾಡಿ ಅಂತ.
ಲೇ ತಮ್ಮ, ಆತ್ಮವಂತೂ ಅವಿನಾಶಿಯಾಗಿದೆ, ಎಂದೂ ವಿನಾಶವಾಗುವುದಿಲ್ಲ. ಇಡೀ ಪಾತ್ರ ಆತ್ಮದ್ದೇ ಆಗಿದೆ. ಆತ್ಮ ಹೇಳುತ್ತೆ, ನಾನು ಎಂದೂ ವಿನಾಶ ಹೊಂದುವುದಿಲ್ಲ. ಇಷ್ಟೆಲ್ಲ ಆತ್ಮಗಳು ಅವಿನಾಶಿಯಾಗಿದೆ, ಶರೀರ ವಿನಾಶಿಯಾಗಿದೆ. ಈಗ ನಿಮ್ಮ ಬುದ್ಧಿಯಲ್ಲಿ ನಾನು ಆತ್ಮ ಅವಿನಾಶಿಯಾಗಿದ್ದೇನೆ ಎನ್ನುವುದು ಕುಳಿತಿದೆ. ನಾವು ಎಂಬತ್ನಾಲ್ಕು ಜನ್ಮ ಪಡೆಯುತ್ತೇವೆ. ಇದು ಡ್ರಾಮಾ ಆಗಿದೆ. ಇದರಲ್ಲಿ ಧರ್ಮ ಸ್ಥಾಪಕರು ಯಾರು ಯಾರು ಯಾವಾಗ ಬರುತ್ತಾರೆ, ಎಷ್ಟು ಜನ್ಮ ಪಡೆಯುತ್ತಾರೆ ಎಂದು ಇದನ್ನು ತಿಳಿದಿರುವಿರಿ. ಎಂಬತ್ನಾಲ್ಕು ಜನ್ಮಗಳು ಎಂದು ಏನು ಗಾಯನವಿದೆ, ಖಂಡಿತವಾಗಿಯೂ ಯಾವುದೋ ಒಂದು ಧರ್ಮದ್ದಾಗಿರಬೇಕು. ಎಲ್ಲರದ್ದು ಆಗಲು ಸಾಧ್ಯವಿಲ್ಲ. ಎಲ್ಲ ಧರ್ಮವೂ ಒಟ್ಟಿಗೆ ಬರುವುದಿಲ್ಲ. ನಾವು ಬೇರೆಯವರ ಲೆಕ್ಕ ಏಕೆ ಕುಳಿತು ಮಾಡಬೇಕು ಅಂತ ತಮ್ಮ ಬಾಬಾ ಹೇಳ್ತಾರೆ. ಎಲ್ಲಿ ಕೇಳಿದ ಮಾತುಗಳು ಅಲ್ಲಿಯೇ ಮರೆಯಬೇಕು. ಇಲ್ಲಿನ ಮಾತುಗಳು ಅಲ್ಲಿಗೆ, ಅಲ್ಲಿನ ಮಾತುಗಳು ಇಲ್ಲಿಗೆ ಹೇಳುವುದರಿಂದ ಜೀವನ ನಾಶವಾಗುತ್ತದೆ.
ಅಣ್ಣ, ಬಾಬಾ ಹೇಳ್ತಾರೆ, ಈಗ ಇದು ಕಲಿಯುಗದ ಅಂತಿಮ ಸಮಯವಾಗಿದೆ ಮತ್ತು ಪ್ರಜೆಗಳ ಮೇಲೆ ಪ್ರಜೆಗಳ ರಾಜ್ಯವಾಗಿದೆ. ಈಗಂತೂ ರಾಜರುಗಳ ಮನೆತನವಿಲ್ಲ. ಎಷ್ಟು ವ್ಯತ್ಯಾಸವಿದೆ. ಸತ್ಯುಗದ ಆದಿಯಲ್ಲಿ ರಾಜರುಗಳಿದ್ದರು, ಈಗ ಕಲಿಯುಗದಲ್ಲಿಯೂ ರಾಜರುಗಳಿದ್ದಾರೆ. ಭಲೆ ಯಾರೂ ಅಲ್ಲಿ ಪಾವನರಿಲ್ಲ, ಆದರೆ ಕೆಲವರು ಹಣ ಕೊಟ್ಟಾದರೂ ಬಿರುದುಗಳನ್ನು ಪಡೆಯುತ್ತಾರೆ. ಮಹಾರಾಜರಂತೂ ಯಾರೂ ಇಲ್ಲ, ಬಿರುದುಗಳನ್ನು ಖರೀದಿ ಮಾಡಿಬಿಡ್ತಾರೆ. ಹೇಗೆ ಪಟಿಯಾಲಾದ ಮಹಾರಾಜ, ಜೋಧಪುರ, ಬಿಕಾನೇರ್ನ ಮಹಾರಾಜ ಹೆಸರಂತೂ ತೆಗೆದುಕೊಳ್ಳುವವರಲ್ವೇ? ಈ ಹೆಸರು ಅವಿನಾಶಿಯಾಗಿದೆ, ನಡೆದು ಬಂದಿದೆ. ಮೊದಲು ಪವಿತ್ರ ಮಹಾರಾಜರುಗಳಿದ್ದರು, ಈಗ ಅಪವಿತ್ರ ಮಹಾರಾಜರುಗಳಿದ್ದಾರೆ. ಅದೇ ಅಕ್ಷರ ನಡೆದು ಬರುತ್ತದೆ.
ತಂದೆಯಂತೂ ಮಕ್ಕಳ ಮಹಿಮೆ ಮಾಡುತ್ತಾರಂತೆ ತಮ್ಮ. ಇವರು ಸಹ ನಂಬರ್ ಒನ್ನಲ್ಲಿದ್ದಾರೆ ಅಂದ ಮೇಲೆ ಖಂಡಿತ ಪರಿಶ್ರಮ ಪಟ್ಟಿರಬೇಕಲ್ಲವೇ? ನೀವು ಸದಾ ತಿಳಿಯಿರಿ ಶಿವಬಾಬಾ ತಿಳಿಸುತ್ತಿದ್ದಾರೆ. ಆಗ ಬುದ್ಧಿಯೋಗ ಅಲ್ಲಿ ನೆಲೆಸಿರುತ್ತದೆ. ಇವರು ಸಹ ಕಲಿಯುತ್ತಿರಬೇಕಲ್ಲವೇ? ಅವ ಆದರೂ ಸಹ ಹೇಳುತ್ತಾರೆ ಬಾಬಾರವರನ್ನು ನೆನಪು ಮಾಡಿ ಎಂದು. ಯಾರಿಗಾದರೂ ತಿಳಿಸಿಕೊಡಲು ಚಿತ್ರಗಳಿವೆ. ಭಗವಂತ ಎಂದು ನಿರಾಕಾರನಿಗೆ ಹೇಳಲಾಗುವುದು. ಅವರು ಬಂದು ಶರೀರವನ್ನು ಧಾರಣೆ ಮಾಡುತ್ತಾರೆ. ಒಬ್ಬ ಭಗವಂತನ ಮಕ್ಕಳು ಎಲ್ಲ ಆತ್ಮರು ಸಹೋದರ ಸಹೋದರರಾಗಿರುವಿರಿ. ಈಗ ಈ ಶರೀರದಲ್ಲಿ ವಿರಾಜಮಾನವಾಗಿದೆ. ಎಲ್ಲರೂ ಅಕಾಲ ಮೂರ್ತಿಗಳಾಗಿರುವಿರಿ ಅಂತ ಬಾಬಾ ಹೇಳ್ತಿದ್ದಾರೆ ತಮ್ಮ. ಕಾಲ ಎಲ್ಲರಿಗೂ ನೋವನ್ನು ಕೊಟ್ಟೇ ಕೊಡುತ್ತದೆ. ಏಕೆಂದರೆ ಗಡಿಯಾರದಲ್ಲಿ ಇರೋದು ಮುಳ್ಳುಗಳು, ಹೂವುಗಳಲ್ಲ.
ಅಣ್ಣ, ಬಾಬಾ ಹೇಳ್ತಿದ್ದಾರೆ, ಈಗ ತಂದೆ ಮಕ್ಕಳಿಗೆ ತಿಳಿಸ್ತಾರೆ, ಅವರಲ್ಲಿಯೂ ಕೆಲವರೇ ಧಾರಣೆ ಮಾಡ್ತಾರೆ, ಬಾಕಿಯಂತೂ ಏನೂ ತಿಳಿದುಕೊಂಡಿಲ್ಲ. ತಂದೆ ಮಕ್ಕಳಿಗೆ ಎಷ್ಟು ಪ್ರೀತಿಯಿಂದ ತಿಳಿಸ್ಕೊಡ್ತಾರೆ. ಮಕ್ಕಳೇ ಬಹಳ ಬಹಳ ಮಧುರರಾಗಿ ಮುಖದಿಂದ ಸದಾ ರತ್ನಗಳೇ ಹೊರಬರಬೇಕು. ನೀವಾಗಿರುವಿರಿ ರೂಪ ಬಸಂತ, ನಿಮ್ಮ ಮುಖದಿಂದ ಎಂದು ಕಲ್ಲುಗಳು ಹೊರಬರಬಾರ್ದು. ಆತ್ಮದ್ದೇ ಮಹಿಮೆ ಆಗುವುದು. ಆತ್ಮ ಹೇಳುತ್ತೆ, ನಾನು ಪ್ರೆಸಿಡೆಂಟ್ ಆಗಿದ್ದೇನೆ, ನಾನು ಇಂತಹವನು, ನನ್ನ ಶರೀರದ ಹೆಸರು ಇದಾಗಿದೆ. ಒಳ್ಳೆಯದು. ಆತ್ಮಗಳು ಯಾರ ಮಕ್ಕಳಾಗಿದ್ದಾರೆ? ಒಬ್ಬ ಪರಮಾತ್ಮನ ಮಕ್ಕಳು ಅಂದ ಮೇಲೆ ಖಂಡಿತ ಅವರಿಂದ ಆಸ್ತಿ ಸಿಕ್ಕಿರಬಹುದು. ಅವರು ಸರ್ವವ್ಯಾಪಿ ಹೇಗೆ ಆಗಲು ಸಾಧ್ಯ? ನೀವು ತಿಳಿದಿರುವಿರಿ, ನಮಗೂ ಸಹ ಮೊದಲು ಏನೂ ತಿಳಿದಿರಲಿಲ್ಲ.
ರೂಪ ಬಸಂತರಾಗಿ ಮುಖದಿಂದ ಸದಾ ರತ್ನಗಳೇ ಹೊರಬರಬೇಕು. ಬಹಳ ಬಹಳ ಮಧುರರಾಗಬೇಕಂತೆ ತಮ್ಮ. ಎಂದೂ ಸಹ ಕಲ್ಲು ವಚನ ತೆಗ್ದಂಗೆ ಎಸ್ದಂಗೆ ಹೊರಬಾರ್ದಂತೆ, ಮಾತನಾಡಬಾರ್ದಂತೆ. ಜ್ಞಾನ ಮತ್ತು ಯೋಗದಲ್ಲಿ ತೀಕ್ಷ್ಣರಾಗಿ ತಮ್ಮ ಮತ್ತು ಅನ್ಯರ ಕಲ್ಯಾಣ ಮಾಡಬೇಕು. ತಮ್ಮ ಶ್ರೇಷ್ಠ ಅದೃಷ್ಟ ಮಾಡಿಕೊಳ್ಳುವ ಪುರುಷಾರ್ಥ ಮಾಡಬೇಕು. ಕುರುಡರಿಗೆ ಊರುಗೋಲಾಗಬೇಕು ಅಂತ ಬಾಬಾ ಹೇಳ್ತಿದ್ದಾರೆ ತಮ್ಮ.
ಅಣ್ಣ, ಬಾಬಾ ನಮ್ಮೆಲ್ಲರಿಗೂ ವರದಾನ ಕೊಡ್ತಿದ್ದಾರೆ. ಸಂತುಷ್ಟತೆಯ ಮೂಲಕ ಸರ್ವರಿಂದ ಪ್ರಶಂಸೆ ಪ್ರಾಪ್ತಿ ಮಾಡಿಕೊಳ್ಳುವಂತಹ ಸದಾ ಪ್ರಸನ್ನ ಚಿತ್ತಭವ. ಸಂತುಷ್ಟತೆಯ ಚಿಹ್ನೆ ಪ್ರತ್ಯಕ್ಷ ರೂಪದಲ್ಲಿ ಪ್ರಸನ್ನತೆ ಕಂಡುಬರುತ್ತೆ ಮತ್ತು ಯಾರು ಸದಾ ಸಂತುಷ್ಟ ಹಾಗೂ ಪ್ರಸನ್ನರಾಗಿರ್ತಾರೆ ಅವರನ್ನ ಪ್ರತಿಯೊಬ್ಬರೂ ಅವಶ್ಯವಾಗಿ ಪ್ರಶಂಸೆ ಮಾಡ್ತಾರೆ. ಅಂದರೆ ಪ್ರಶಂಸೆ ಪ್ರಸನ್ನತೆಯಿಂದಲೇ ಪ್ರಾಪ್ತಿ ಮಾಡಿಕೊಳ್ಳಲು ಸಾಧ್ಯ. ಆದ್ದರಿಂದ ಸದಾ ಸಂತುಷ್ಟ ಮತ್ತು ಪ್ರಸನ್ನರಾಗಿರುವ ವಿಶೇಷ ವರದಾನ ಸ್ವಯಂ ಕೂಡ ಪಡೆದುಕೊಳ್ಳಿ ಮತ್ತು ಅನ್ಯರಿಗೂ ಕೊಡಿ. ಯಾಕೆಂದರೆ ಈ ಯಜ್ಞದ ಅಂತಿಮ ಆಹುತಿ ಸರ್ವ ಬ್ರಾಹ್ಮಣರಿಗೆ ಸದಾ ಪ್ರಸನ್ನತೆಯಾಗಿದೆ. ಯಾವಾಗ ಎಲ್ಲರೂ ಸದಾ ಪ್ರಸನ್ನರಾಗಿರ್ತಾರೆ ಆಗ ಪ್ರತ್ಯಕ್ಷತೆಯ ಶಬ್ದ ಮೊಳಗುತ್ತೆ, ಅರ್ಥಾತ್ ವಿಜಯದ ಬಾವುಟ ಹಾರಾಡುತ್ತೆ. ಅಣ್ಣ, ಇಂದಿನ ಸ್ಲೋಗನ್ ಆಗಿದೆ ವಜ್ರ ಸಮಾನ ಆಗಿ ವಜ್ರವನ್ನಾಗಿ ಮಾಡುವ ಸಂದೇಶ ಕೊಡುವುದೇ ವಜ್ರ ಮಹೋತ್ಸವವನ್ನು ಆಚರಿಸುವುದಾಗಿದೆ. ನಿಮ್ಮೆಲ್ಲರಿಗೂ ಈ ಅಣ್ಣ ತಮ್ಮನ ಮುರುಳಿಯ ಕಾನ್ವರ್ಸೇಷನ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಈ ಚಾನೆಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಓಂ ಶಾಂತಿ.